ಓಕೆ, ಮತ್ತೊಂದು ಕವನ. ಈ ಕವನದ ರಚನೆಯನ್ನು ನಾನೇ ಮಾಡಿದ್ದೇನೆ. ಕವನದ ಶೀರ್ಷಿಕೆ ಯುದ್ಧ. ಕವನದ ಶೀರ್ಷಿಕೆ ಯುದ್ಧ. ನಾನು ಯುದ್ಧ ಸಾರುತ್ತಿದ್ದೇನೆ, ರಕ್ತ ಹರಿಸಲಿಕ್ಕಲ್ಲ, ಬದಲಿಗೆ ಪ್ರೀತಿ ಬಿತ್ತಲಿಕ್ಕೆ. ನಾನು ಯುದ್ಧ ಸಾರುತ್ತಿದ್ದೇನೆ, ರಕ್ತ ಹರಿಸಲಿಕ್ಕಲ್ಲ, ಬದಲಿಗೆ ಪ್ರೀತಿ ಬಿತ್ತಲಿಕ್ಕೆ. ನಾನು ಸಮರ ಸಾರುತ್ತೇನೆ, ವೈರಿರುಂಡ ಚಂಡಾಡಲಿಕ್ಕಲ್ಲ, ಕೊಳಕು ಮನ ಮಥಿಸಲಿಕ್ಕೆ. ನಾನು ಸಮರ ಸಾರುತ್ತೇನೆ, ವೈರಿರುಂಡ ಚಂಡಾಡಲಿಕ್ಕಲ್ಲ, ಕೊಳಕು ಮನ ಮಥಿಸಲಿಕ್ಕೆ. ನಾನು ಯುದ್ಧ ಘೋಷಿಸುತ್ತಿದ್ದೇನೆ, ನಾನು ಯುದ್ಧ ಘೋಷಿಸುತ್ತಿದ್ದೇನೆ, ಮನುಷ್ಯರನ್ನ ಮನುಷ್ಯರಾಗಿ ಎಂದು ಎಚ್ಚರಿಸಲಿಕ್ಕೆ. ನಾನು ಯುದ್ಧ ಮಾಡಬಯಸುವೆ, ಅಸಲಿ ನಕಲಿಗಳ ಮುಖಗಳ ಅನಾವರಣಕ್ಕೆ. ನಾನು ಯುದ್ಧ ಮಾಡಬಯಸುವೆ, ಅಸಲಿ ನಕಲಿ ಮುಖಗಳ ಅನಾವರಣಕ್ಕೆ. ನಾನು ಯುದ್ಧ ಮಾಡಬಯಸುವೆ, ಕರುಣೆಯ ತೋಟದಿ ಸ್ನೇಹದ ಹೂವು ಬೆಳೆಯಲಿಕ್ಕೆ. ನಾನು ರಣಘೋಷ ಹಾಕುತ್ತಿದ್ದೇನೆ, ನಾನು ನನ್ನಿಂದಲೇ ಎನ್ನುವವರ ಮನ ಮಟ್ಟ ಹಾಕಲಿಕ್ಕೆ. ನಾನು ರಣಘೋಷ ಹಾಕುತ್ತಿದ್ದೇನೆ, ನಾನು ನನ್ನಿಂದಲೇ ಎನ್ನುವವರ ಮನ ಮಟ್ಟ ಹಾಕಲಿಕ್ಕೆ. ನಾನು ರಣಘೋಷ ಮಾಡುತ್ತಿದ್ದೇನೆ, ಮನುಜ ಮತ ಮಧುರ ಪಥ ವಿಶ್ವಹಿತ ಎಂದು ಕೂಗು ಹಾಕಲಿಕ್ಕೆ. ನಾನು ರಣಘೋಷ ಮಾಡುತ್ತಿದ್ದೇನೆ, ಮನುಜ ಮತ ಮಧುರ ಪಥ ವಿಶ್ವಹಿತ ಎಂದು ಕೂಗು ಹಾಕಲಿಕ್ಕೆ. ಆದರೆ ಹೆಮ್ಮೆ ಎನ್ನುತ್ತಿದ್ದಾರೆ ಯುದ್ಧ ಮಾಡುವುದನ್ನೇ, ಆದರೆ ಹೆಮ್ಮೆ ಎನ್ನುತ್ತಿದ್ದಾರೆ ಯುದ್ಧ ಮಾಡುವುದನ್ನೇ, ಗೌರವ ಎನ್ನುತ್ತಿದ್ದಾರೆ ರಕ್ತ ಹರಿಸುವುದನ್ನೇ, ಗೌರವ ಎನ್ನುತ್ತಿದ್ದಾರೆ ರಕ್ತ ಹರಿಸುವುದನ್ನೇ. ನಾಲಿಗೆಯಲ್ಲಿ ನಲೆ ನಲೆದಾಡುತ್ತಿದ್ದಾರೆ ಬುದ್ಧ ಗಾಂಧಿಯರು, ನಾಲಿಗೆಯಲ್ಲಿ ನಲೆದಾಡುತ್ತಿದ್ದಾರೆ ಬುದ್ಧ ಗಾಂಧಿಯರು, ಹೃದಯಾಂತರದಲ್ಲಿ ಹಿಟ್ಲರ್ ಮುಸೊಲಿನಿಯರು, ಹೃದಯಾಂತರ್ಯದಲ್ಲಿ ಹಿಟ್ಲರ್ ಮುಸೊಲಿನಿಯರು.